ಇದು ದರ್ಶನ್ ಅಭಿಮಾನಿಗಳು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಒಂದ್ ಕಡೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಈ ಸುದ್ದಿ ನೋಡ್ಲೇಬೇಕು. ಯಾಕಂದ್ರೆ ದರ್ಶನ್ಗೋಸ್ಕರ ವಿಜಯಲಕ್ಷ್ಮಿ ಶಕ್ತಿ ದೇವತೆಗಳ ಮೊರೆ ಹೋಗಿದ್ದಾರೆ, ಟೆಂಪಲ್ ರನ್ ನಡೆಸ್ತಾ ಇದ್ದಾರೆ. ದರ್ಶನ್ ಜೈಲು ಸೇರಿದಾಗ್ನಿಂದಲೂ ಕೂಡ ದರ್ಶನ್ ಜೈಲಿನಿಂದ ಹೊರತರೋದಕ್ಕೆ ಅಂತ ಕಾನೂನಾತ್ಮಕವಾಗಿ ಪ್ರಯತ್ನಗಳನ್ನ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆ ದೇವರ ಆಶೀರ್ವಾದಕ್ಕಾಗಿ ಶಕ್ತಿ ದೇವತೆಗಳ ಮೊರೆ ಹೋಗಿದ್ದಾರೆ. ದರ್ಶನ್ ಕುರಿತು ಜೋಕುಮಾರ ಸ್ವಾಮಿ ಶಾಕಿಂಗ್ ಭವಿಷ್ಯ ನುಡಿದಿದ್ದಾರೆ. ಜೋಕುರ ಜೋಕುಮಾರ ಸ್ವಾಮಿ ಭವಿಷ್ಯ ಕೇಳಿ ದರ್ಶನ್ ಅಭಿಮಾನಿಗಳು ಕೂಡ ಶಾಕ್ ಆಗಿದ್ದಾರೆ. ದರ್ಶನ್ ಮುಂದಿನ ಭವಿಷ್ಯ ಹೇಗಿದೆ ಅನ್ನೋದರ ಬಗ್ಗೆ ದರ್ಶನ್ ಅಭಿಮಾನಿ ಸಚಿನ್ ಕೇಳಿದಂತಹ ಪ್ರಶ್ನೆಗೆ ಜೋಕುಮಾರ ಸ್ವಾಮಿ ಕೊಟ್ಟಂತ ಉತ್ತರ. ಜೋಕುಮಾರ ಸ್ವಾಮಿ ಬುಟ್ಟಿಯನ್ನ ಎರಡೂ ಕೈಗಳಿಂದ ಎತ್ತುತ್ತಾರೆ. ಜೋಕುಮಾರ ಕೂತಂತಹ ಬುಟ್ಟಿ ಹಗುರವಾಗಿ ಬಂದ್ರೆ ಅದು ಪಾಸಿಟಿವ್ ಅಂತ, ನಾವು ಕೇಳಿದಂತಹ ಪ್ರಶ್ನೆಗೆ ಪಾಸಿಟಿವ್ ಉತ್ತರ ಅಂತ. ಒಂದ್ ವೇಳೆ ಭಾರವಾಗಿ ಕೈಗೆ ಬಂದ್ರೆ ನಾವು ಕೇಳಿದ ಪ್ರಶ್ನೆಗೆ ನೆಗೆಟಿವ್ ಅನ್ನೋ ನಂಬಿಕೆ ಇದೆ. ದರ್ಶನ್ ಅವರ ಅಭಿಮಾನಿ ಸಚಿನ್ ಕೇಳಿದಂತ ಪ್ರಶ್ನೆ, ಆ ಪ್ರಶ್ನೆಗೆ ಜೋಕುಮಾರ ಸ್ವಾಮಿ ಕೊಟ್ಟಂತ ಉತ್ತರ. ಇದನ್ನ ದರ್ಶನ್ ಅಭಿಮಾನಿಗಳು ನೋಡ್ಲೇಬೇಕಾದಂತ ಸ್ಟೋರಿ. ಮತ್ತೊಂದ್ ಕಡೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಕೂಡ ಈ ಸ್ಟೋರಿಯನ್ನ ನೋಡ್ಲೇಬೇಕು. ವಿಜಯಪುರ ಭಾಗದಲ್ಲಿ ಇರುವಂತಹ ಆಚರಣೆ ಇದು, ಪದ್ಧತಿ, ನಂಬಿಕೆ. ಗಣಪತಿ ಹಬ್ಬದ ನಂತರ ಈ ರೀತಿ ಜೋಕುಮಾರ ಸ್ವಾಮಿಯ ದರ್ಶನ ಆಗತ್ತೆ. ಜೋಕುಮಾರ ಸ್ವಾಮಿಯನ್ನ ಹೊತ್ತಂತಹ ಮಹಿಳೆಯರು ಮನೆ ಮನೆಗೆ ತೆರಳ್ತಾರೆ. ಆಗ ಅವರಲ್ಲಿ ಪ್ರಶ್ನೆ ಕೇಳ್ತಾರೆ. ಇಂಥದೊಂದು ಆಚರಣೆ ವಿಜಯಪುರ ಭಾಗದಲ್ಲಿದೆ.
ಹಾಗಾದ್ರೆ ದರ್ಶನ್ ಅಭಿಮಾನಿ ಸಚಿನ್ ಕೇಳಿದಂತಹ ಮೂರು ಪ್ರಶ್ನೆಗಳು ಯಾವುದು? ಒಂದು, ದರ್ಶನ್ ರಿಲೀಸ್ ಆಗೋದು ಯಾವಾಗ, ಜೈಲಿಂದ ಹೊರಗೆ ಬರೋದು ಯಾವಾಗ? ಎರಡನೇದ್ದು, ಡೆವಿಲ್ ಹಿಟ್ ಆಗುತ್ತಾ, ದರ್ಶನ್ ನಟನೆ ಮಾಡ್ತಾ ಇರುವಂತಹ ಚಿತ್ರ ಡೆವಿಲ್ ಹಿಟ್ ಆಗುತ್ತಾ ಅಂತ ಪ್ರಶ್ನೆ ಕೇಳಿದ್ದಾರೆ. ಇನ್ನು ದರ್ಶನ್ ರಿಲೀಸ್ ಆದ್ಮೇಲೆ ಮುಂದಿನ ಜೀವನ ಯಾವ ರೀತಿಯಾಗಿರುತ್ತೆ ಅಂತ ಪ್ರಶ್ನೆ ಕೇಳಲಾಗಿದೆ. ಸಚಿನ್ ದರ್ಶನ್ನ ಅಭಿಮಾನಿ ಕೇಳಿರುವಂತಹ ಪ್ರಶ್ನೆಗಳಿದು. ದೇವರಲ್ಲಿ ದರ್ಶನ್ ಮೂರು ತಿಂಗಳ ಬಳಿಕ ರಿಲೀಸ್ ಎಂಬ ಉತ್ತರ ಸಿಕ್ಕಿದೆ, ದೇವರ ಕೃಪೆ ಇದು. ಡೆವಿಲ್ ಸಿನಿಮಾ ಹಿಟ್ ಆಗುವಂತಹ ಸುಳಿವನ್ನು ಕೂಡ ಜೋಕುಮಾರ ಸ್ವಾಮಿ ಕೊಟ್ಟಿದ್ದ. ಎರಡೂ ಪ್ರಶ್ನೆಗೆ ಹಗುರವಾಗಿ ಬಂದಂತಹ ಜೋಕುಮಾರನ ಬುಟ್ಟಿ ಮೂರನೇ ಪ್ರಶ್ನೆ ಕೇಳ್ತಾ ಇದ್ದಂಗೆ ಭಾರವಾಯಿತು, ಭಾರವಾಗಿ ಮೇಲಕ್ಕೆ ಬಂದಿದೆ. ಜೋಕುಮಾರ ಉತ್ತರಕ್ಕೆ ಅಭಿಮಾನಿ ಸಚಿನ್ ಕಂಗಾಲಾಗಿದ್ದಾರೆ. ಮೂರನೇ ಪ್ರಶ್ನೆ ಏನಿತ್ತು, ದರ್ಶನ್ ರಿಲೀಸ್ ಆದ್ಮೇಲೆ ಮುಂದಿನ ಜೀವನ ಯಾವ ರೀತಿ ಆಗಿರುತ್ತೆ ಅಂತ ಪ್ರಶ್ನೆ ಕೇಳಲಾಗಿತ್ತು. ಈ ಪ್ರಶ್ನೆಯನ್ನ ಕೇಳಿ ಜೋಕುಮಾರನ ಬುಟ್ಟಿಯನ್ನ ಮೇಲಕ್ಕೆತ್ತಲಾಗತ್ತೆ. ಆಗ ಆ ಬುಟ್ಟಿ ಸರಳವಾಗಿ ಮೇಲಕ್ಕೆ ಬರೋದಿಲ್ಲ, ವೇಟ್ ಆಗತ್ತೆ, ಭಾರವಾಗಿರುತ್ತೆ, ಎತ್ತೋದಕ್ಕೆ ಕಷ್ಟ ಆಗತ್ತೆ. ಆ ರೀತಿಯಾಗಿ ಮೂರನೇ ಪ್ರಶ್ನೆಯನ್ನ ಕೇಳಿದಾಗ ಆಗಿದೆ. ಈ ಬೆಳವಣಿಗೆ ನೋಡಿ ಸಚಿನ್ಗೆ ಅಂದ್ರೆ ಅಭಿಮಾನಿಗೆ ಶಾಕ್ ಆಗಿದೆ.
ದರ್ಶನ ರಿಲೀಸ್ ಆಗ್ತಾನಿಲ್ರಿ?
ಹಗರ್ ಬಾ. ಹಾಂ, ರಿಲೀಸ್ ಹಾಕನಂದ್ರ ಎತ್ತ ಬಾ ಅಂತೇಳು.
ಹಾಂ ರೀ.
ಹಾಂ, ಎತ್ ನಮ್ ನಮಸ್ಕಾರ ಮಾಡಿ. ಇಲ್ಲ, ಎತ್ ನೀ ಎತ್ ಇಲ್ಲ.
ದರ್ಶನ್ ಹಾಂ
ಹಾಂ, ರಿಲೀಸ್ ಹಾಕನಂದ್ರ ಹಗರ್ ಬಾ ಅಂತ, ಹಗರ್ ಬಾ ಅಂತೇಳು.
ದರ್ಶನ್ ರಿಲೀಸ್ ಆಗ್ತಾನಂದ್ರೆ ಹಗರ್ ಬರ್ರಿ.
ಹಾಂ, ಹಾಂ, ಇನ್ನೂ ಏನು ಮೂರು ತಿಂಗ್ಳು ತೊಗೋತಾನ, ಆರು ತಿಂಗ್ಳು ತೊಗೋತಾನ, ಟೈಮ್ ತೊಗೊಂಡರೆ ಏನು ಕೇಸ್ ಇಲ್ದೆ ಹೊರಗೆ ಬರ್ತಾನಂದ್ರೆ ಹಗ್ಗರ್ ಬಾತ.
ಇನ್ನೂ ಮೂರು ತಿಂಗ್ಳು ತಗೋತಾನ, ಆರು ತಿಂಗ್ಳು ತಗೋತಾನ, ಏನು ಏನು ಕೇಸ್ ಇಲ್ಲಾರ್ದೆ ಹೊರಗೆ ಬರ್ತಾನೋ ಏನು ಇಲ್ಲೋ?
ಹಾಂ, ಚಕ್ನೆ ಬಾ.
ಹಗರ್ ಬಾ.
ಹಾಂ,
ಹಾಂ, ಮುಂದಿನ ಪಿಕ್ಚರ್ ಡೆವಿಲ್ ಐತೆ ಒಂದು ರೇ ಹಿಟ್ ಆಗ್ತೈತೋ ಇಲ್ಲೋ ಅಂದ್ರೆ ಹಗರ್ ಬಾ. ಮತ್ತು ಮುಂದೆಲ್ಲ ದರ್ಶನ್ಗೆ ಏನು ಸುರಕ್ಷಾದ ಸುರಕ್ಷಿತವಾಗಿ ಹೊರಗೆ ಬರ್ತಾನೋ ಇಲ್ಲೋ, ಏನು ತೊಂದರೆ ಆಗ್ತಾವೋ ಮತ್ತು ಏನು ಮತ್ತೆ ರೀ ಕೇಸ್ ಆಗ್ತಾವೋ ಅಂದ್ರೆ ಹಗರ್ ಬಾ.
ಎತ್ ಜಕ್ನೆ ಅಜ ಬಾರಾಕೆ ಇಲ್ಲಪ್ಪ, ರಿಲೀಸ್ ಆಕೈತೆ ಎತ್.
ರಿಲೀಸ್ ಆಗ್ತಾನೆ,
ನಮಸ್ಕಾರ ಮಾಡು, ನಮಸ್ಕಾರ ಮಾಡಿ ರಿಲೀಸ್ ಆಕ, ರಿಲೀಸ್ ಆಗ್ತಾನಪ್ಪ ಅಂತೇಳಿ ಎತ್ ನೋಡಮ್ಮ. ಹಾಂ ಹಾಂ, ರಿಲೀಸ್ ಆಕಾನ.
ರಿಲೀಸ್ ಆಗ್ತಾನ.
ಹಾಂ,
ಹಾಂ,
ಮೂರು ತಿಂಗ್ಳು ಬಿಟ್ಟಾಕನ, ಆರು ತಿಂಗ್ಳು ಬಿಟ್ಟಾಕನ ಕೇಳ.
ಮೂರು ತಿಂಗ್ಳು ಬಿಟ್ಟಾಕ್ತಾನೋ ಇನ್ನು ಆರು ತಿಂಗ್ಳು ಬಿಟ್ಟಾಕ್ತಾನೋ ದರ್ಶನ್?
ಪೈಲ್ ಹಿಂಗೆ ಎತ್ತು, ಮೂರು ತಿಂಗ್ಳು ಬಿಟ್ಟಾಕನ ಎತ್ ಎತ್ತು
ಮೂರು ತಿಂಗ್ಳು ಬಿಟ್ಟಾಕ್ತಾನ.
ವಜ್ವತ್ ಹಗರ್ ಬತ್ತೀಗ.
ಹಗರ್ ಬಾ. ಹಾಂ, ದರ್ಶನ್ ರಿಲೀಸ್ ಆಗ್ತಾನಿಲ್ಲ ರೀ?
ಹಾಂ, ಹಗರ್ ಬಾ. ಹಾಂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.